ಅದೃಷ್ಟಶಾಲಿ ಕುಂಭ ರಾಶಿಯವರೇ, ನಿಮ್ಮ ಜೀವನದ ಹಲವು ಕ್ಷೇತ್ರಗಳಲ್ಲಿ ಹೊಸ ಭರವಸೆಯ ಕಿರಣಗಳನ್ನು ಮೂಡಿಸಲಿದೆ. ಅಭಿವೃದ್ಧಿಯ ಹೊಸ ಬಾಗಿಲುಗಳನ್ನು ತೆರೆಯಲಿದೆ. ಹಣಕಾಸು, ವೃತ್ತಿ, ಕುಟುಂಬ ಹೀಗೆ ಎಲ್ಲೆಲ್ಲೂ ಸಕಾರಾತ್ಮಕ ಬದಲಾವಣೆಗಳ ಸುಳಿವು ಸ್ಪಷ್ಟವಾಗಿದೆ. ಆದರೆ ಇದರ ಜೊತೆ ಒಂದು ಎಚ್ಚರಿಕೆಯ ಗಂಟೆಯೂ ಬಾರಿಸುತ್ತಿದೆ. ಈ ತಿಂಗಳು ಒಂದು ದೊಡ್ಡ ನಕಾರಾತ್ಮಕ ಪ್ರಭಾವವು ನಿಮ್ಮ ತಾಳ್ಮೆ, ವಿವೇಚನೆ ಮತ್ತು ಸಂಬಂಧಗಳನ್ನು ಪರೀಕ್ಷೆಗೆ ಒಡ್ಡಲಿದೆ. ಯಾವುದು ಆ ಸವಾಲು? ಈ ತಿಂಗಳನ್ನು ನೀವು ಹೇಗೆ ಯಶಸ್ವಿಯಾಗಿ ದಾಟಬಹುದು? ಬನ್ನಿ, ಜುಲೈ ತಿಂಗಳ ಕುಂಭ ರಾಶಿಯ ಸಂಪೂರ್ಣ ಭವಿಷ್ಯವನ್ನು ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮೊದಲು ಜೈ ಶನೇಶ್ವರ ಎಂದು ಕಾಮೆಂಟ್ ಮಾಡಿ. ಕುಂಭ ರಾಶಿಯ ಅಧಿಪತಿ ಶನಿದೇವ ನ್ಯಾಯ, ಕರ್ಮ, ಶಿಸ್ತಿನ ಕಾರಕ. ಪ್ರಸ್ತುತ ನಿಮ್ಮ ರಾಶ್ಯಾಧಿಪತಿ ಶನಿಯು ನಿಮ್ಮ ರಾಶಿಯಿಂದ ಎರಡನೇ ಮನೆಯಾದ ಮೀನ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ನಿಮ್ಮ ಸಾಡೇಸಾತಿಯ ಅಂತಿಮ ಘಟ್ಟ. ಹೋಗುವ ಶನಿ ಹೊನ್ನನ್ನು ಕೊಟ್ಟು ಹೋಗುತ್ತಾನೆ ಎಂಬ ಮಾತಿನಂತೆ ಈ ಸಮಯದಲ್ಲಿ ಶನಿಯು ನಿಮಗೆ ಕಷ್ಟಗಳ ಮೂಲಕ ಪಾಠ ಕಲಿಸಿ ಸ್ಥಿರವಾದ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತಿದ್ದಾನೆ. ಇದೇ ಸಮಯದಲ್ಲಿ ದೇವಗುರು ಬೃಹಸ್ಪತಿಯು ನಿಮ್ಮ ರಾಶಿಯಿಂದ ಐದನೇ ಮನೆಯಾದ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಐದನೇ ಮನೆಯೆಂದರೆ ಪೂರ್ವ ಪುಣ್ಯ ಸ್ಥಾನ, ಜ್ಞಾನ, ಸಂತಾನ, ಪ್ರೀತಿ ಮತ್ತು ಸೃಜನಶೀಲತೆಯ ಸ್ಥಾನ. ಇಲ್ಲಿ ಗುರುವಿನ ಉಪಸ್ಥಿತಿ ಒಂದು ರಾಜಯೋಗವೇ ಸರಿ. ಹೀಗಾಗಿ ಜುಲೈ ತಿಂಗಳು ನಿಮಗೆ ಮಿಶ್ರಫಲ ಎನ್ನುವುದಕ್ಕಿಂತ ಪರೀಕ್ಷೆಯ ಜೊತೆಗೆ ಬಹುಮಾನಗಳನ್ನು ಹೊತ್ತು ತರುವ ವಿಶೇಷ ತಿಂಗಳಾಗಿದೆ. ಬನ್ನಿ, ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದ ಮೇಲೆ ಈ ಗ್ರಹಗಳ ಸ್ಥಾನಗಳು ಹೇಗೆ ಪ್ರಭಾವ ಬೀರಲಿವೆ ಎಂದು ವಿವರವಾಗಿ ನೋಡೋಣ. ಮೊದಲಿಗೆ ನಿಮ್ಮ ವೃತ್ತಿ ಜೀವನದ ಬಗ್ಗೆ ಮಾತನಾಡೋಣ. ಐದನೇ ಮನೆಯಲ್ಲಿರುವ ಗುರು ನಿಮ್ಮ ಬುದ್ಧಿ, ಜ್ಞಾನ ಮತ್ತು ಸೃಜನಶೀಲತೆಯನ್ನು ಉತ್ತುಂಗಕ್ಕೆ ಕೊಂಡೊಯ್ಯುತ್ತಿದ್ದಾನೆ. ಇನ್ಫಾರ್ಮೇಷನ್ ಟೆಕ್ನಾಲಜಿ, ಎಜುಕೇಷನ್, ಸಲಹಾ ಸೇವೆ ಮತ್ತು ಕಲೆಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿರುವವರಿಗೆ ಇದು ಸುವರ್ಣಾವಕಾಶಗಳ ಕಾಲ. ನಿಮ್ಮ ಹೊಸ ಆಲೋಚನೆಗಳು, ಯೋಜನೆಗಳು ಮತ್ತು ಕೆಲಸ ಮಾಡುವ ವಿಭಿನ್ನ ಶೈಲಿಯನ್ನು ಮೇಲಧಿಕಾರಿಗಳು ಗಮನಿಸಿ ದೊಡ್ಡ ಜವಾಬ್ದಾರಿಯನ್ನು ನಿಮ್ಮ ಹೆಗಲಿಗೆ ಹಾಕಲಿದ್ದಾರೆ. ನಿಮ್ಮ ಮಾತುಕತೆಯಲ್ಲಿ ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸ ತುಂಬಿರುತ್ತದೆ. ಇದರಿಂದ ಯಾವುದೇ ಮೀಟಿಂಗ್ ಅಥವಾ ಪ್ರೆಸೆಂಟೇಷನ್ನಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನೀವು ಬಹಳ ದಿನಗಳಿಂದ ಕಾಯುತ್ತಿದ್ದ ಪ್ರಮೋಷನ್ ಅಥವಾ ಸಂಬಳದ ಹೆಚ್ಚಳದ ಸಿಹಿ ಸುದ್ದಿ ಈ ತಿಂಗಳು ಕೇಳಿಬರಲಿದೆ. ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಇದು ಅತ್ಯುತ್ತಮ ಸಮಯ. ಗುರುಬಲದಿಂದಾಗಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಲಾಭದಾಯಕವಾಗಿ ಪರಿಣಮಿಸುತ್ತವೆ. ಹೊಸ ಪಾಲುದಾರಿಕೆಗಳು, ಹೊಸ ಹೂಡಿಕೆಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ನಿಮ್ಮ ವ್ಯಾಪಾರದ ಬ್ರಾಂಡ್ ಮೌಲ್ಯ ಹೆಚ್ಚಾಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ವೃದ್ಧಿಸಲಿದೆ. ನಿಮ್ಮ ವ್ಯಾಪಾರಕ್ಕೆ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಅಥವಾ ಆನ್ಲೈನ್ ವೇದಿಕೆಗೆ ಕೊಂಡೊಯ್ಯಲು ಇದು ಸರಿಯಾದ ಸಮಯ. ನಿರುದ್ಯೋಗಿಗಳು ಪ್ರಯತ್ನವನ್ನು ನಿಲ್ಲಿಸಬೇಡಿ. ನಿಮ್ಮ ಪೂರ್ವ ಪುಣ್ಯದ ಫಲವಾಗಿ ನೀವು ಊಹಿಸದ ಕಡೆಯಿಂದ ಉತ್ತಮ ಉದ್ಯೋಗದ ಅವಕಾಶಗಳು ಬರಲಿವೆ. ಸಂದರ್ಶನಗಳಲ್ಲಿ ನಿಮ್ಮ ಜ್ಞಾನ ಮತ್ತು ಆತ್ಮವಿಶ್ವಾಸದಿಂದ ಎಲ್ಲರ ಮನಗೆಲ್ಲುತ್ತೀರಿ. ತಿಂಗಳ ಮಧ್ಯಭಾಗದ ನಂತರ ಖಂಡಿತವಾಗಿಯೂ ನಿಮ್ಮ ಕೈಯಲ್ಲಿ ಒಂದು ಒಳ್ಳೆಯ ನೇಮಕಾತಿ ಪತ್ರ ಇರಲಿದೆ. ಒಟ್ಟಾರೆಯಾಗಿ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಬೆಳವಣಿಗೆಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗಲಿದೆ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ಅತ್ಯಂತ ಶುಭವಾಗಿದೆ. ಎರಡನೇ ಮನೆಯಲ್ಲಿ ಶನಿ ಮತ್ತು ರಾಹುವಿನ ಸಂಚಾರ ಖರ್ಚುಗಳನ್ನು ಸೂಚಿಸಿದರು ಐದನೇ ಮನೆಯಲ್ಲಿರುವ ಗುರುವು ಹಣದ ಹರಿವನ್ನು ನಿರಂತರವಾಗಿ ಕಾಯ್ದುಕೊಳ್ಳುತ್ತಾನೆ. ಗುರುವು ತನ್ನ ದಿವ್ಯ ದೃಷ್ಟಿಯಿಂದ ನಿಮ್ಮ ಲಾಭ ಸ್ಥಾನವಾದ ಹನ್ನೊಂದನೇ ಮನೆಯನ್ನು, ಭಾಗ್ಯಸ್ಥಾನವಾದ ಒಂಬತ್ತನೇ ಮನೆಯನ್ನು ಮತ್ತು ನಿಮ್ಮ ಸ್ವಂತ ರಾಶಿಯನ್ನು ನೋಡುತ್ತಿದ್ದಾನೆ. ಇದರರ್ಥ ನೀವು ಮಾಡುವ ಕೆಲಸದಿಂದ ಮಾತ್ರವಲ್ಲದೆ ಹಲವು ಮೂಲಗಳಿಂದ ಹಣ ಬರುವ ಸಾಧ್ಯತೆ ಇದೆ. ಹಳೆಯ ಹೂಡಿಕೆಗಳಿಂದ ಲಾಭ, ಷೇರು ಮಾರುಕಟ್ಟೆಯಲ್ಲಿ ಅನಿರೀಕ್ಷಿತ ಲಾಭ ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದ ಅನುಕೂಲವಾಗುವ ಸಂಭವವಿದೆ. ನೀವು ಈ ಹಿಂದೆ ಮಾಡಿದ ಸಾಲಗಳನ್ನು ತೀರಿಸಲು ಉತ್ತಮ ಅವಕಾಶಗಳು ಒದಗಿ ಬರುತ್ತವೆ. ಹಣಕಾಸಿನ ಶಿಸ್ತನ್ನು ಪಾಲಿಸಿದರೆ ಈ ತಿಂಗಳ ಅಂತ್ಯದೊಳಗೆ ನೀವು ಸಾಲಮುಕ್ತರಾಗುವ ಹಾದಿಯಲ್ಲಿರುತ್ತೀರಿ. ದೀರ್ಘಕಾಲೀನ ಹೂಡಿಕೆಗಳಿಗೆ ಇದು ಅತ್ಯುತ್ತಮ ಸಮಯ. ರಿಯಲ್ ಎಸ್ಟೇಟ್, ಚಿನ್ನ ಅಥವಾ ಸುರಕ್ಷಿತ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವುದು ಭವಿಷ್ಯದಲ್ಲಿ ದೊಡ್ಡ ಲಾಭವನ್ನು ತಂದುಕೊಡಲಿದೆ. ಶನಿಯು ಎರಡನೇ ಮನೆಯಲ್ಲಿರುವುದರಿಂದ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಿ ಉಳಿತಾಯದ ಕಡೆಗೆ ಹೆಚ್ಚು ಗಮನ ಹರಿಸುವಂತೆ ಪ್ರೇರೇಪಿಸುತ್ತಾನೆ. ಆರ್ಥಿಕವಾಗಿ ನೀವು ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಕಾಣುವ ತಿಂಗಳಿದು. ಐದನೇ ಮನೆಯಲ್ಲಿರುವ ಗುರುವು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಸಂತೋಷದ ಹೊಳೆಯನ್ನು ಹರಿಸಲಿದ್ದಾನೆ. ಪ್ರೇಮಿಗಳಿಗೆ ಇದು ಮಧುರವಾದ ಸಮಯ. ನಿಮ್ಮ ನಡುವಿನ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತದೆ. ಪರಸ್ಪರ ಅರ್ಥ ಮಾಡಿಕೊಂಡು ಭವಿಷ್ಯದ ಬಗ್ಗೆ ಗಂಭೀರ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ನಿಮ್ಮ ಪ್ರೀತಿಯನ್ನು ಮದುವೆಯಾಗಿ ಪರಿವರ್ತಿಸಲು ಬಯಸುವವರಿಗೆ ಕುಟುಂಬದಿಂದ ಒಪ್ಪಿಗೆ ಸಿಗುವ ಸಾಧ್ಯತೆಗಳು ಹೆಚ್ಚಿವೆ. ದಂಪತಿಗಳ ನಡುವೆ ಸಾಮರಸ್ಯ ನೆಲೆಸುತ್ತದೆ. ಹಳೆಯ ಮುನಿಸು, ಮನಸ್ತಾಪಗಳು ದೂರವಾಗಿ ಸಂತೋಷದ ಕ್ಷಣಗಳನ್ನು ಜೊತೆಯಾಗಿ ಕಳೆಯುತ್ತೀರಿ. ಸಂಗಾತಿಯ ವೃತ್ತಿ ಜೀವನದಲ್ಲಿಯೂ ಪ್ರಗತಿ ಕಂಡುಬಂದು ಅದು ನಿಮ್ಮ ಕುಟುಂಬದ ಸಂತೋಷವನ್ನು ಇಮ್ಮಡಿಗೊಳಿಸುತ್ತದೆ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಸಿಹಿ ಸುದ್ದಿ ಸಿಗುವ ಯೋಗವಿದೆ. ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತದೆ ಮತ್ತು ಅವರ ವಿದ್ಯಾಭ್ಯಾಸದಲ್ಲಿ ಗಮನಾರ್ಹ ಪ್ರಗತಿಯನ್ನು ಕಾಣುವಿರಿ. ಅವರ ಯಶಸ್ಸು ನಿಮಗೆ ಹೆಮ್ಮೆ ಮತ್ತು ಸಂತೋಷವನ್ನು ತರುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಪ್ರವಾಸ ಕೈಗೊಳ್ಳಲು ಅಥವಾ ಶುಭ ಸಮಾರಂಭಗಳನ್ನು ಆಯೋಜಿಸಲು ಇದು ಅನುಕೂಲಕರ ಸಮಯ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಗುರುಬಲದಿಂದಾಗಿ ನಿಮ್ಮಲ್ಲಿ ಹೊಸ ಚೈತನ್ಯ ಮತ್ತು ಉತ್ಸಾಹ ತುಂಬಿರುತ್ತದೆ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದವರು ಚೇತರಿಸಿಕೊಳ್ಳುತ್ತಾರೆ. ನಿಮ್ಮ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಆದರೂ ರಾಹು ಮತ್ತು ಕೇತುವಿನಿಂದಾಗಿ ಆಹಾರ ಪದ್ಧತಿಯ ಬಗ್ಗೆ ಸ್ವಲ್ಪ ಗಮನವಿರಲಿ. ಹೊರಗಿನ ತಿಂಡಿ, ಅನಾರೋಗ್ಯಕರ ಆಹಾರದಿಂದ ದೂರವಿರುವುದು ಉತ್ತಮ. ನಿಯಮಿತವಾಗಿ ವ್ಯಾಯಾಮ, ಯೋಗ ಅಥವಾ ಧ್ಯಾನ ಮಾಡುವುದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಒಟ್ಟಿನಲ್ಲಿ ಆರೋಗ್ಯದ ಬಗ್ಗೆ ದೊಡ್ಡ ಚಿಂತೆಗಳೇನೂ ಇರುವುದಿಲ್ಲ. ವಿದ್ಯಾರ್ಥಿಗಳೇ, ಗುರುಬಲ ನಿಮ್ಮೊಂದಿಗಿದೆ. ನಿಮ್ಮ ಏಕಾಗ್ರತೆ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ನಿಮ್ಮ ಕನಸು ನನಸಾಗುವ ಸಮಯವಿದು. ಆತ್ಮೀಯ ಕುಂಭರಾಶಿಯವರೇ, ಇಲ್ಲಿಯವರೆಗೂ ಎಲ್ಲವೂ ಸಕಾರಾತ್ಮಕವಾಗಿದೆ. ಆದರೆ ಗ್ರಹಗಳು ವರವನ್ನು ಕೊಡುವಾಗ ಒಂದು ಕಠಿಣ ಪರೀಕ್ಷೆಯನ್ನು ಸಹ ಮುಂದಿಡುತ್ತವೆ. ಈ ತಿಂಗಳು ನೀವು ಎದುರಿಸಬೇಕಾದ ಒಂದು ನಕಾರಾತ್ಮಕ ವಿಷಯವೆಂದರೆ ನಂಬಿಕೆ ದ್ರೋಹ.
ಎಚ್ಚರದಿಂದ ಕೇಳಿ, ನಿಮ್ಮ ರಾಶಿಗೆ ಕೇತುವಿನ ವಕ್ರದೃಷ್ಟಿ ಇದ್ದು ಅದು ನಿನಗೆ ಅನಿರೀಕ್ಷಿತ ಘಟನೆಗಳು, ಆಳವಾದ ರಹಸ್ಯಗಳು ಮತ್ತು ಮೋಸವನ್ನು ಸೂಚಿಸುತ್ತದೆ. ಅದೇ ಸಮಯದಲ್ಲಿ ರಾಹು ನಿಮ್ಮ ಹಣ ಮತ್ತು ಕುಟುಂಬದ ಸ್ಥಾನದಲ್ಲಿದ್ದಾನೆ. ಇದರರ್ಥ ಜುಲೈ ತಿಂಗಳ ಮಧ್ಯಭಾಗದಲ್ಲಿ, ಅಂದರೆ ಸುಮಾರು ಹದಿನಾಲ್ಕರಿಂದ ಇಪ್ಪತ್ತೆರಡನೇ ತಾರೀಖಿನ ಒಳಗೆ ನೀವು ಅತ್ಯಂತ ಆಪ್ತರೆಂದು ನಂಬಿರುವ ವ್ಯಕ್ತಿಯೊಬ್ಬರಿಂದ, ಬಹುಶಃ ನಿಮ್ಮ ವ್ಯಾಪಾರದ ಪಾಲುದಾರ, ಆಪ್ತ ಸ್ನೇಹಿತ ಅಥವಾ ರಕ್ತ ಸಂಬಂಧಿಯಿಂದಲೇ ದೊಡ್ಡ ಮಟ್ಟದ ಆರ್ಥಿಕ ಮೋಸ ಅಥವಾ ನಂಬಿಕೆ ದ್ರೋಹವಾಗುವ ಬಲವಾದ ಸಾಧ್ಯತೆ ಇದೆ. ಈ ಘಟನೆ ನಿಮ್ಮನ್ನು ಸಂಪೂರ್ಣವಾಗಿ ದಿಗ್ಭ್ರಮೆಗೊಳಿಸಬಹುದು. ನೀವು ಯಾರ ಮೇಲೆ ಕುರುಡು ನಂಬಿಕೆ ಇಟ್ಟಿರುತ್ತೀರೋ ಅವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಸಂಭವವಿದೆ. ಇದು ಕೇವಲ ಹಣದ ನಷ್ಟವಲ್ಲ, ನಿಮ್ಮ ಭಾವನೆಗಳಿಗೆ, ನಿಮ್ಮ ನಂಬಿಕೆಗೆ ಬೀಳುವ ದೊಡ್ಡ ಪೆಟ್ಟು. ಇದರಿಂದ ನೀವು ಮಾನಸಿಕವಾಗಿ ಜರ್ಜರಿತರಾಗಬಹುದು. ಈ ಒಂದು ಘಟನೆಯಿಂದಾಗಿ ಜನರನ್ನು ನಂಬುವುದೇ ಕಷ್ಟ ಎನಿಸಬಹುದು. ಆದರೆ ಭಯಪಡಬೇಡಿ, ಜ್ಯೋತಿಷ್ಯ ಶಾಸ್ತ್ರ ಇರುವುದು ನಿಮ್ಮನ್ನು ಹೆದರಿಸಲಿಕ್ಕಲ್ಲ, ಎಚ್ಚರಿಸಲಿಕ್ಕೆ. ಜ್ಞಾನಕಾರಕನಾದ ಗುರು ನಿಮ್ಮ ಮೇಲೆ ಶುಭ ದೃಷ್ಟಿ ಇರುವುದರಿಂದ, ಅಂದರೆ ಬುದ್ಧಿ ಸ್ಥಾನದಲ್ಲಿ ಬಲವಾಗಿರುವುದರಿಂದ, ಈ ಸಂಭಾವ್ಯ ಮೋಸವನ್ನು ಮುಂಚಿತವಾಗಿ ಗುರುತಿಸುವ ಶಕ್ತಿ ಮತ್ತು ವಿವೇಚನೆಯನ್ನು ನಿಮಗೆ ನೀಡುತ್ತಾನೆ. ನೀವು ಮಾಡಬೇಕಾಗಿರುವುದು ಇಷ್ಟೇ: ಈ ತಿಂಗಳು ಯಾರನ್ನು ಎಷ್ಟೇ ಆಪ್ತರಾಗಿದ್ದರೂ ಕುರುಡಾಗಿ ನಂಬಬೇಡಿ. ಹಣಕಾಸಿನ ವ್ಯವಹಾರಗಳಲ್ಲಿ ಅತ್ಯಂತ ಪಾರದರ್ಶಕವಾಗಿರಿ. ಪ್ರತಿಯೊಂದು ರೂಪಾಯಿಗೂ ದಾಖಲೆ ಇರಲಿ. ಯಾವುದೇ ಕಾಗದಕ್ಕೆ ಸಹಿ ಹಾಕುವ ಮುನ್ನ ನೂರು ಬಾರಿ ಓದಿ, ನುರಿತ ಕಾನೂನು ಸಲಹೆ ಪಡೆಯಿರಿ. ನಿಮ್ಮ ವ್ಯಾಪಾರದ ರಹಸ್ಯಗಳನ್ನು ಅಥವಾ ವೈಯಕ್ತಿಕ ಯೋಜನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಮೌನಂ ಸಮ್ಮತಿ ಲಕ್ಷಣನ್ನಲ್ಲ, ಮೌನಂ ಸುರಕ್ಷಾ ಕವಚನ್ ಎಂದು ತಿಳಿಯಿರಿ. ಈ ಎಚ್ಚರಿಕೆಯನ್ನು ಪಾಲಿಸಿದರೆ ನೀವು ಈ ದೊಡ್ಡ ಕಂಟಕದಿಂದ ಪಾರಾಗಬಹುದು. ಒಂದು ವೇಳೆ ಸಣ್ಣ ಪುಟ್ಟ ವ್ಯತ್ಯಾಸವಾದರೂ ಗುರುಬಲದಿಂದ ನೀವು ಅದರಿಂದ ಶೀಘ್ರವಾಗಿ ಹೊರಬಂದು ಯಾರು ನಿಮ್ಮವರು, ಯಾರು ಮೋಸಗಾರರು ಎಂಬ ದೊಡ್ಡ ಪಾಠವನ್ನು ಕಲಿಯುವಿರಿ. ಇದು ನಿಮ್ಮ ಭವಿಷ್ಯದ ನಿರ್ಧಾರಗಳಿಗೆ ದೊಡ್ಡ ಅಡಿಪಾಯವಾಗಲಿದೆ. ಜುಲೈ ತಿಂಗಳು ಕುಂಭ ರಾಶಿಯವರಿಗೆ ಒಂದು ರೂಪಾಂತರದ ತಿಂಗಳು. ವೃತ್ತಿಯಲ್ಲಿ ಯಶಸ್ಸಿನ ಶಿಖರ, ಆರ್ಥಿಕವಾಗಿ ಸಮೃದ್ಧಿ, ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿಮ್ಮದಾಗಲಿದೆ. ಕೇವಲ ಒಂದು ಎಚ್ಚರಿಕೆಯ ಗಂಟೆ. ನಂಬಿಕೆಯ ವಿಷಯದಲ್ಲಿ ನೀವು ಜಾಗರೂಕರಾಗಿದ್ದರೆ ಆ ಪರೀಕ್ಷೆಯಲ್ಲೂ ಪಾಸಾಗಿ ಶನಿಯು ಕೊಡುವ ಹೊನ್ನನ್ನು ಮತ್ತು ಗುರುವು ನೀಡುವ ಜ್ಞಾನವನ್ನು ಎರಡನ್ನೂ ಪಡೆದು ನಿಮ್ಮ ಜೀವನದ ಹೊಸ ಉಜ್ವಲ ಅಧ್ಯಾಯವನ್ನು ಆರಂಭಿಸುವಿರಿ. ಈ ತಿಂಗಳು ತಪ್ಪದೇ ಪ್ರತಿ ಶನಿವಾರವೂ ಶನಿ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ. ಹಾಗೆ ಆಂಜನೇಯ ಸ್ವಾಮಿ ಇರುವಂತಹ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆಯಿರಿ. ಇದು ನಿಮಗೆ ನೆಮ್ಮದಿಯನ್ನು ನೀಡುತ್ತದೆ. ಈ ತಿಂಗಳು ನಿಮಗೆ ಸರ್ವ ರೀತಿಯಲ್ಲೂ ಶುಭವನ್ನು ತರಲಿ ಎಂದು ಹಾರೈಸುತ್ತೇವೆ. ನಿಮ್ಮೆಲ್ಲ ಕನಸುಗಳು ನನಸಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.